ಕಾಂಗ್ರೆಸ್ನಲ್ಲಿ ಅಸಮಾಧಾನದ ಬೇಗುದಿ ಮುಂದುವರೆದಿದೆ. ಸಚಿವರ ಮೇಲೆ ಶಾಸಕರ ಜೊತೆಯಲ್ಲಿ ಸುರ್ಜೇವಾಲ ಸಿಟ್ಟನ್ನು ಹೊರಹಾಕಿದ್ದಾರೆ. ಸಚಿವರ ಮೌಲ್ಯಮಾಪನದ ಬಗ್ಗೆ ಸಿಎಂಗೆ ಸುರ್ಜೇವಾಲ ಮಾಹಿತಿಯನ್ನು ಕೊಟ್ಟಿದ್ದಾರೆ. ಸಿಎಂ ಡಿಸಿಎಂ ಮೀಟಿಂಗ್ ವೇಳೆ ಮಾಹಿತಿಯನ್ನ ಸುರ್ಜೇವಾಲ ನೀಡಿದ್ದಾರೆ. 3 ದಿನಗಳ ಕಾಲ ಸಚಿವರ ಮೌಲ್ಯಮಾಪನ ಮಾಡಿರುವ ಸುರ್ಜೇವಾಲ ಕೆಲ ಸಚಿವರ ಇಲಾಖೆ ನಿರ್ವಹಣೆ ನೋಡಿ ಸಿಟ್ಟಾಗಿದ್ದಾರೆ. ಈ ಸಚಿವರು ಇರುವುದಕ್ಕಿಂತ ಅವರನ್ನ ಬಿಡುಗಡೆ ಮಾಡೋದೇ ಉತ್ತಮ ಅಂತೇಳಿ ಹೇಳಿದ್ದಾರೆ. ನಾಳೆ ಕ್ಯಾಬಿನೆಟ್ ಸಭೆಯಲ್ಲಿ ಸಚಿವರಿಗೆ ವಾರ್ನಿಂಗ್ ನೀಡಿ ಸರ್ಕಾರದ ವರ್ಚಸ್ಸನ್ನು ಹೆಚ್ಚಿಸುವ ಕೆಲಸ ಮಾಡಲು ಸೂಚನೆಯನ್ನ ಕೊಡಿ ಅಂತೇಳಿ ಹೇಳಿದ್ದಾರೆ. ಸಿಎಂ ಸಿದ್ದರಾಮಯ್ಯಗೆ ಮನವಿಯನ್ನ ಮಾಡಿದ್ದಾರೆ ಸುರ್ಜೇವಾಲ. ಕೆಲ ಸಚಿವರು ಅವರ ಖಾತೆಯಲ್ಲಿ ಇರೋದಕ್ಕಿಂತ ಬಿಡೋದೇ ಒಳ್ಳೆಯದು. ಯಾಕಂತ ಹೇಳಿದ್ರೆ ಏನೂ ಕೆಲಸ ಮಾಡಿಲ್ಲ, ತಾವೊಬ್ರು ಮಂತ್ರಿಯಾಗಿ ಏನು ಮಾಡ್ಬೋದಾಗಿತ್ತು, ಸರ್ಕಾರದ ವರ್ಚಸ್ಸನ್ನು ಹೆಚ್ಚಿಸ್ಬೋದಾಗಿತ್ತು, ಆದರೆ ಯಾವುದೂ ಕೂಡ ಮಾಡದೇ ಇದ್ದಂತಹ ಕೆಲವು ಸಚಿವರುಗಳಿಗೆ ನಾಳೆ ಸಿಎಂ ಕ್ಯಾಬಿನೆಟ್ ಮೀಟಿಂಗ್ನಲ್ಲಿ ವಾರ್ನಿಂಗ್ ಮಾಡ್ತಾರೆ. ಆ ಮೂಲಕ ಮುಂದಿನ ದಿನಗಳಲ್ಲಿ ನಿಮ್ಮ ಕೈಯಲ್ಲಿ ನಿಮ್ಮ ಖಾತೆ ಇರುತ್ತೆ ಅಂತೇಳಿ ಹೇಳೋಕ್ಕಾಗಲ್ಲ, ಹೀಗೆ ಮಾಡಿದರೆ ಅನ್ನೋದು ಸುರ್ಜೇವಾಲ ಅವರ ಅಣತಿಯಂತೆ ನಾಳೆ ಸೂಚನೆಯನ್ನು ಕೊಡ್ತಾರೆ ಎಲ್ಲ ಸಚಿವರಿಗೂ ಕೂಡ ಸಿಎಂ ಸಿದ್ದರಾಮಯ್ಯ. ಇನ್ನಷ್ಟು ಮಾಹಿತಿಯೊಂದಿಗೆ ನಮ್ಮ ಪ್ರತಿನಿಧಿ ಹನುಮಂತು ಈಗ ನಮ್ಮ ಜೊತೆಯಲ್ಲಿ ನೇರ ಸಂಪರ್ಕದಲ್ಲಿದ್ದಾರೆ. ಹನುಮಂತು, ಸಚಿವರ ಮೌಲ್ಯಮಾಪನದ ಬಗ್ಗೆ ಸುರ್ಜೇವಾಲ ಬಹಳ ಗಂಭೀರವಾಗಿ ಯೋಚಿಸಿದ್ದಾರೆ ಅನ್ನೋ ವಿಚಾರ. ಕ್ಯಾಬಿನೆಟ್ ಮೀಟಿಂಗ್ನಲ್ಲಿ ಈ ಕುರಿತಾಗಿ ಮುಖ್ಯಮಂತ್ರಿಗಳು ಪ್ರಸ್ತಾಪ ಮಾಡ್ತಾರೆ ಮತ್ತೆ ಸಚಿವರಿಗೆ ಖಡಕ್ ಸೂಚನೆಯನ್ನ ಕೊಡ್ತಾರೆ ಅನ್ನೋ ವಿಚಾರ. ಯಾವ್ಯಾವ ಸಚಿವರು ಈಗ ಹಿಟ್ ಲಿಸ್ಟ್ನಲ್ಲಿದ್ದಾರೆ, ಯಾವ್ಯಾವ ಸಚಿವರ ಬಗ್ಗೆ ಸುರ್ಜೇವಾಲ ಅವರಿಗೆ ಅಸಮಾಧಾನ ಇದೆ, ಏನಿದೆ ಈ ಹೊತ್ತಿನವರೆಗೂ ಕೂಡ ಮಾಹಿತಿ ಹನುಮಂತು?
ರಂಜಿತ್, ರಾಜ್ಯ ಕಾಂಗ್ರೆಸ್ನಲ್ಲಿ ಶಾಸಕರು ವರ್ಸಸ್ ಸಚಿವರ ಜಟಾಪಟಿ ಸರ್ಕಾರ ರಚನೆಯಾದ ಪ್ರಾರಂಭದಿಂದ ಹಿಡಿದು ಇಲ್ಲಿಯವರೆಗೂ ಕೂಡ ಅದು ಮುಂದುವರಿತಾ ಬಂದಿದೆ. ಯಾವಾಗೆಲ್ಲ ಈ ರೀತಿ ಅಸಮಾಧಾನ ಆಗುತ್ತೆ ಅವಾಗೆಲ್ಲ ಒಂದಷ್ಟು ಮುಲಾಮಚ್ಚುವ ಕೆಲಸವನ್ನ ಹೈಕಮಾಂಡ್ ಮಾಡ್ತಾ ಇತ್ತು. ಆದರೆ ಈ ಸರಿ ಒಂದು ವಿಭಿನ್ನ ರೀತಿಯಲ್ಲಿ ಹೊಸದಾದಂಥ ಒಂದು ಸಂಪ್ರದಾಯಕ್ಕೆ ರಾಜ್ಯ ಕಾಂಗ್ರೆಸ್ ಉಸ್ತುವಾರಿ ನಾಂದಿ ಹಾಡಿರುವಂಥದ್ದು. ಯಾಕೆಂತಂದು ಹೇಳಿದ್ರೆ ಶಾಸಕರ ಜೊತೆಗೆ 1-to-1 ಮಾಹಿತಿಯನ್ನ ಕಲೆ ಹಾಕಿ ಅಲ್ಲಿ ಬಂದಂಥ ಆರೋಪಗಳು, ಅಲ್ಲಿ ಕೊಟ್ಟಂತಹ ಮನವಿಗಳು ಮತ್ತೆ ಯಾರೆಲ್ಲ ಸಚಿವರ ಕಾರ್ಯವೈಖರಿ ಕುರಿತು ಒಂದಷ್ಟು ಮಾಹಿತಿ ಕಲೆ ಹಾಕಿರುವಂಥದ್ದ ವಿಚಾರ ಏನಿದೆ ಅದೆಲ್ಲವನ್ನೂ ಕ್ರೋಢೀಕರಿಸಿಕೊಂಡು ಆಯಾ ಸಚಿವರನ್ನ ಕರೆಸಿ ಸಚಿವರ ಶಾಸಕರ ಆದ ನಂತರದಲ್ಲಿ ಸಚಿವರ ಮೌಲ್ಯಮಾಪನವನ್ನ ಮಾಡಿದ್ರು. 3 ದಿನಗಳ ಕಾಲ ನಡೆದಂತಹ ಏನು ಸಚಿವರ ಮೌಲ್ಯಮಾಪನ ಏನಿದೆ, ಈ ಮೌಲ್ಯಮಾಪನದ ಸಂದರ್ಭದಲ್ಲಿ ಕೆಲ ಸಚಿವರಿಗೆ ಎಚ್ಚರಿಕೆ ಕೊಡುವಂತಹ ಪ್ರಶ್ನೆಗೆ ಕೆಲಸವೂ ಆಗಿದೆ. ಇನ್ನು ಕೆಲವು ಸಚಿವರಿಗೆ ಶಬಾಷ್ಗಿರಿ ಕೊಡುವಂತ ಕೆಲಸವೂ ಆಗಿದೆ. ಇವೆರಡರ ನಡುವೆನೂ ಕೂಡ ನಿನ್ನೆ ಸಂಜೆ CM Siddaramaiah, DCM DK Shivakumar ಅವರ ಜೊತೆಗೆ ಸುರ್ಜೇವಾಲ ಅವರ ಸುದೀರ್ಘ ಒಂದು ಸಭೆಯನ್ನ ನಡೆಸಿರುವಂಥದ್ದು. ಆ ಸಭೆಯಲ್ಲಿ ಬೋರ್ಡ್ ಅಂಡ್ ಕಾರ್ಪೊರೇಷನ್ ವಿಚಾರಗಳ ಬಗ್ಗೆ ಚರ್ಚೆ ಆಗಿರುವಂಥದ್ದು, ಮತ್ತೆ ಸಚಿವರ ಕಾರ್ಯವೈಖರಿಯ ವಿಚಾರ ಏನಿದೆ, ಆ ಮೌಲ್ಯಮಾಪನದಲ್ಲಿ ಬಂದಂತ ಫಲಿತಾಂಶ ಏನಿದೆ, ಆ ಫಲಿತಾಂಶವನ್ನ ಸಿಎಂ ಸಿದ್ದರಾಮಯ್ಯ ಅವರ ಗಮನಕ್ಕೆ, DCM DK Shivakumar ಅವರ ಗಮನಕ್ಕೆ ತಂದಿದ್ದಾರೆ. ತರುವಂತ ಸಂದರ್ಭದಲ್ಲಿ ಕೆಲ ಸಚಿವರ ವಿರುದ್ಧ, ಯಾವೆಲ್ಲ ಸಚಿವರ ವಿರುದ್ಧ ದೋಷಾರೋಪ ಪಟ್ಟಿ ಜಾಸ್ತಿ ಬಂದಿದೆಯೋ ಅವರಿಗೆ ಒಂದಷ್ಟು ಎಚ್ಚರಿಕೆ ಕೊಡುವಂತ ಕೆಲಸವನ್ನ ಆಗಬೇಕು ಅನ್ನುವಂತ ಸಂದೇಶವನ್ನ ಸುರ್ಜೇವಾಲ ಕೊಟ್ಟಿರುವಂತದ್ದು. ರಂಜಿತ್.
ಓಕೆ, thank you ತಮ್ಮೆಲ್ಲ ಮಾಹಿತಿಗಾಗಿ ಹನುಮಂತು. ಕಾಂಗ್ರೆಸ್ನಲ್ಲಿ ಪವರ್ ಶೇರಿಂಗ್ ಫೈಟ್ ಜೋರಾಗಿದೆ. ಸಿಎಂ ಗದ್ದುಗೆ ಮೇಲೆ ಕಣ್ಣಿಟ್ಟಿರುವ ಡಿಕೆ ಶಿವಕುಮಾರ್ ಕಸರತ್ತು ನಡೆಸ್ತಾ ಇದ್ದಾರೆ. ಇತ್ತ ಸಿದ್ದರಾಮಯ್ಯ ಒಬಿಸಿ ಸಭೆಯಲ್ಲಿ ತನ್ನ ವಿರೋಧಿಗಳಿಗೆ ಖಡಕ್ ಸಂದೇಶವನ್ನ ರವಾನಿಸಿದ್ದಾರೆ. ಕಾಂಗ್ರೆಸ್ನಲ್ಲಿ ಮುಖ್ಯಮಂತ್ರಿ ಗದ್ದುಗೆ ಕದನ, ಎದುರಾಳಿಗಳ ವಿರುದ್ಧ ಸಿದ್ದರಾಮಯ್ಯ ಒಬಿಸಿ ಗಾಳ. ಕಾಂಗ್ರೆಸ್ನಲ್ಲಿ ಗದ್ದುಗೆ ಗುದ್ದಾಟ ದಿನಕ್ಕೊಂದು ತಿರುವು ಪಡೆಯುತ್ತಿದೆ. ಕುರ್ಚಿಗೋಸ್ಕರ ಸಿಎಂ ಡಿಸಿಎಂ ಬಣಗಳ ನಡುವೆ ತಿಕ್ಕಾಟ ಶುರುವಾಗಿದೆ. ಹೇಗಾದ್ರೂ ಮಾಡಿ ಗದ್ದುಗೆ ಏರಲು ಡಿಕೆ ಶಿವಕುಮಾರ್ ತೆರೆಮರೆಯಲ್ಲಿ ಕಸರತ್ತು ನಡೆಸುತ್ತಿದ್ದಾರೆ. ಸಿದ್ದರಾಮಯ್ಯ ಬಣ ಮಾತಿನಲ್ಲೇ ಟಕ್ಕರ್ ಕೊಡುತ್ತಿದೆ. ಇತ್ತ ವಿರೋಧಿಗಳ ವಿರುದ್ಧ ಸಿಎಂ ಹೊಸ ದಾಳ ಉರುಳಿಸಿದ್ದಾರೆ.
See, I have made it number of times very clear that whatever decision is taken by the High Command, both myself and D.K. Shivakumar will follow.
Siddaramaiah CM ಕುರ್ಚಿಗೆ AICC ಸಲಹಾ ಮಂಡಳಿ ಶ್ರೀರಕ್ಷೆ ಆಗಲಿದೆ ಅನ್ನೋ ಚರ್ಚೆ ಜೋರಾಗಿದೆ. ಮುಖ್ಯಮಂತ್ರಿ ಗದ್ದುಗೆ ಮೇಲೆ ಕಣ್ಣಿಟ್ಟವರಿಗೆ ಸಿದ್ದರಾಮಯ್ಯ ಸ್ಪಷ್ಟ ಸಂದೇಶ ರವಾನಿಸುತ್ತಿದ್ದಾರೆ. ನಿಮಗೆ ಒಬಿಸಿ ಸಲಹಾ ಮಂಡಳಿ ಬೆಂಬಲ ಸಿಕ್ಕಂತೆ ಅಂತ ಮಾಧ್ಯಮದವರು ಕೇಳಿದ ಪ್ರಶ್ನೆಗೆ ಸಿಎಂ ನಗುತ್ತಲೇ ಉತ್ತರಿಸಿದ್ದಾರೆ.
ಅದಿದೆಯಪ್ಪ, ಅದಿದೆ, ಅದು ಇದಕ್ಕೆ ಈ ಮೀಟಿಂಗ್ ಸಂಬಂಧಪಟ್ಟದ್ದು ಅದು.
ಆತ ಶಾಸಕರು ಸಚಿವರ ಜೊತೆ ಸುರ್ಜೇವಾಲಾ ಸರಣಿ ಸಭೆ ನಡೆಸಿದ್ದಾರೆ. ಏತ cm siddaramaiah ನಾನೇ 5 ವರ್ಷ ಸಿಎಂ ಅಂತ ಖಡಕ್ ಸಂದೇಶ ರವಾನಿಸುತ್ತಿದ್ದಾರೆ. ವಿರೋಧಿಗಳಿಗೆ ಮಾತಿನಲ್ಲೇ ಖಡಕ್ ಉತ್ತರ ಕೊಡುತ್ತಿದ್ದಾರೆ. ಕುರ್ಚಿ ಕದನ ಸಂದರ್ಭದಲ್ಲಿ ಸಿದ್ದರಾಮಯ್ಯ ಮತ್ತೊಮ್ಮೆ ಸ್ಪಷ್ಟ ಸಂದೇಶ ರವಾನಿಸಿದ್ದಾರೆ. Hanumanthu, political bureau, Republic Kannada. ಕಾಂಗ್ರೆಸ್ನಲ್ಲಿ ಅಸಮಾಧಾನದ ಬೇಗುದಿ ಮುಂದುವರೆದಿದೆ. ಸಚಿವರ ಮೇಲೆ ಶಾಸಕರ ಜೊತೆಯಲ್ಲಿ ಸುರ್ಜೇವಾಲಾ ಸಿಟ್ಟನ್ನ ಹೊರಹಾಕಿದ್ದಾರೆ. ಸಚಿವರ ಮೌಲ್ಯಮಾಪನದ ಬಗ್ಗೆ ಸಿಎಂಗೆ ಸುರ್ಜೇವಾಲಾ ಮಾಹಿತಿಯನ್ನು ಕೊಟ್ಟಿದ್ದಾರೆ. ಸಿಎಂ ಡಿಸಿಎಂ ಮೀಟಿಂಗ್ ವೇಳೆ ಮಾಹಿತಿಯನ್ನ ಸುರ್ಜೇವಾಲಾ ನೀಡಿದ್ದಾರೆ. 3 ದಿನಗಳ ಕಾಲ ಸಚಿವರ ಮೌಲ್ಯಮಾಪನ ಮಾಡಿರುವ ಸುರ್ಜೇವಾಲಾ ಕೆಲ ಸಚಿವರ ಇಲಾಖೆ ನಿರ್ವಹಣೆ ನೋಡಿ ಸಿಟ್ಟಾಗಿದ್ದಾರೆ. ಈ ಸಚಿವರು ಇರುವುದಕ್ಕಿಂತ ಅವರನ್ನ ಬಿಡುಗಡೆ ಮಾಡೋದೇ ಉತ್ತಮ ಅಂತೇಳಿ ಹೇಳಿದ್ದಾರೆ. ನಾಳೆ ಕ್ಯಾಬಿನೆಟ್ ಸಭೆಯಲ್ಲಿ ಸಚಿವರಿಗೆ ವಾರ್ನಿಂಗ್ ನೀಡಿ ಸರ್ಕಾರದ ವರ್ಚಸ್ಸನ್ನು ಹೆಚ್ಚಿಸುವ ಕೆಲಸ ಮಾಡಲು ಸೂಚನೆಯನ್ನ ಕೊಡಿ ಅಂತೇಳಿ ಹೇಳಿದ್ದಾರೆ. ಸಿಎಂ ಸಿದ್ದರಾಮಯ್ಯಗೆ ಮನವಿಯನ್ನ ಮಾಡಿದ್ದಾರೆ ಸುರ್ಜೇವಾಲಾ.
ಕೆಲ ಸಚಿವರು ಅವರ ಖಾತೆಯಲ್ಲಿ ಇರೋದಕ್ಕಿಂತ ಬಿಡೋದೇ ಒಳ್ಳೆಯದು. ಯಾಕಂತ ಹೇಳಿದ್ರೆ ಏನೂ ಕೆಲಸ ಮಾಡಿಲ್ಲ, ತಾವೊಬ್ಬರು ಮಂತ್ರಿಯಾಗಿ ಏನು ಮಾಡ್ಬೋದಾಗಿತ್ತು, ಸರ್ಕಾರದ ವರ್ಚಸ್ಸನ್ನು ಹೆಚ್ಚಿಸ್ಬೋದಾಗಿತ್ತು, ಆದರೆ ಯಾವುದೂ ಕೂಡ ಮಾಡದೇ ಇದ್ದಂತಹ ಕೆಲವು ಸಚಿವರುಗಳಿಗೆ ನಾಳೆ ಸಿಎಂ ಕ್ಯಾಬಿನೆಟ್ ಮೀಟಿಂಗ್ನಲ್ಲಿ ವಾರ್ನಿಂಗ್ ಮಾಡ್ತಾರೆ. ಆ ಮೂಲಕ ಮುಂದಿನ ದಿನಗಳಲ್ಲಿ ನಿಮ್ಮ ಕೈಯಲ್ಲಿ ನಿಮ್ಮ ಖಾತೆ ಇರುತ್ತೆ ಅಂತೇಳಿ ಹೇಳೋಕ್ಕಾಗಲ್ಲ, ಹೀಗೆ ಮಾಡಿದರೆ ಅನ್ನೋದು ಸುರ್ಜೇವಾಲ ಅವರ ಅಣತಿಯಂತೆ ನಾಳೆ ಸೂಚನೆಯನ್ನು ಕೊಡ್ತಾರೆ ಎಲ್ಲ ಸಚಿವರಿಗೂ ಕೂಡ ಸಿಎಂ ಸಿದ್ದರಾಮಯ್ಯ. ಇನ್ನಷ್ಟು ಮಾಹಿತಿಯೊಂದಿಗೆ ನಮ್ಮ ಪ್ರತಿನಿಧಿ ಹನುಮಂತು ಈಗ ನಮ್ಮ ಜೊತೆಯಲ್ಲಿ ನೇರ ಸಂಪರ್ಕದಲ್ಲಿದ್ದಾರೆ. ಹನುಮಂತು, ಸಚಿವರ ಮೌಲ್ಯಮಾಪನದ ಬಗ್ಗೆ ಸುರ್ಜೇವಾಲ ಬಹಳ ಗಂಭೀರವಾಗಿ ಯೋಚಿಸಿದ್ದಾರೆ ಅನ್ನೋ ವಿಚಾರ. ಕ್ಯಾಬಿನೆಟ್ ಮೀಟಿಂಗ್ನಲ್ಲಿ ಈ ಕುರಿತಾಗಿ ಮುಖ್ಯಮಂತ್ರಿಗಳು ಪ್ರಸ್ತಾಪ ಮಾಡ್ತಾರೆ ಮತ್ತೆ ಸಚಿವರಿಗೆ ಖಡಕ್ ಸೂಚನೆಯನ್ನು ಕೊಡ್ತಾರೆ ಅನ್ನೋ ವಿಚಾರ. ಯಾವ್ಯಾವ ಸಚಿವರು ಈಗ ಹಿಟ್ ಲಿಸ್ಟ್ನಲ್ಲಿದ್ದಾರೆ, ಯಾವ್ಯಾವ ಸಚಿವರ ಬಗ್ಗೆ ಸುರ್ಜೇವಾಲ ಅವರಿಗೆ ಅಸಮಾಧಾನ ಇದೆ, ಏನಿದೆ ಈ ಹೊತ್ತಿನವರೆಗೂ ಕೂಡ ಮಾಹಿತಿ ಹನುಮಂತು?
ರಂಜಿತ್, ರಾಜ್ಯ ಕಾಂಗ್ರೆಸ್ನಲ್ಲಿ ಶಾಸಕರು ವರ್ಸಸ್ ಸಚಿವರ ಜಟಾಪಟಿ ಸರ್ಕಾರ ರಚನೆಯಾದ ಪ್ರಾರಂಭದಿಂದ ಹಿಡಿದು ಇಲ್ಲಿಯವರೆಗೂ ಕೂಡ ಅದು ಮುಂದುವರಿತಾ ಬಂದಿದೆ. ಯಾವಾಗೆಲ್ಲ ಈ ರೀತಿ ಅಸಮಾಧಾನ ಆಗುತ್ತೆ ಅವಾಗೆಲ್ಲ ಒಂದಷ್ಟು ಮುಲಾಮಚ್ಚುವ ಕೆಲಸವನ್ನ ಹೈಕಮಾಂಡ್ ಮಾಡ್ತಾ ಇತ್ತು. ಆದರೆ ಈ ಸರಿ ಒಂದು ವಿಭಿನ್ನ ರೀತಿಯಲ್ಲಿ ಹೊಸದಾದಂಥ ಒಂದು ಸಂಪ್ರದಾಯಕ್ಕೆ ರಾಜ್ಯ ಕಾಂಗ್ರೆಸ್ ಉಸ್ತುವಾರಿ ನಾಂದಿ ಹಾಡಿರುವಂಥದ್ದು. ಯಾಕೆಂತಂದು ಹೇಳಿದ್ರೆ ಶಾಸಕರ ಜೊತೆಗೆ 1-to-1 ಮಾಹಿತಿಯನ್ನ ಕಲೆ ಹಾಕಿ ಅಲ್ಲಿ ಬಂದಂಥ ಆರೋಪಗಳು, ಅಲ್ಲಿ ಕೊಟ್ಟಂತಹ ಮನವಿಗಳು ಮತ್ತೆ ಯಾರೆಲ್ಲ ಸಚಿವರ ಕಾರ್ಯವೈಖರಿ ಕುರಿತು ಒಂದಷ್ಟು ಮಾಹಿತಿ ಕಲೆ ಹಾಕಿರುವಂಥದ್ದ ವಿಚಾರ ಏನಿದೆ ಅದೆಲ್ಲವನ್ನೂ ಕ್ರೋಢೀಕರಿಸಿಕೊಂಡು ಆಯಾ ಸಚಿವರನ್ನ ಕರೆಸಿ ಸಚಿವರ ಶಾಸಕರ ಆದ ನಂತರದಲ್ಲಿ ಸಚಿವರ ಮೌಲ್ಯಮಾಪನವನ್ನ ಮಾಡಿದ್ರು. 3 ದಿನಗಳ ಕಾಲ ನಡೆದಂತಹ ಏನು ಸಚಿವರ ಮೌಲ್ಯಮಾಪನ ಏನಿದೆ, ಈ ಮೌಲ್ಯಮಾಪನದ ಸಂದರ್ಭದಲ್ಲಿ ಕೆಲ ಸಚಿವರಿಗೆ ಎಚ್ಚರಿಕೆ ಕೊಡುವಂತಹ ಪ್ರಶ್ನೆ ಕೆಲಸವೂ ಆಗಿದೆ, ಇನ್ನು ಕೆಲವು ಸಚಿವರಿಗೆ ಶಬಾಷ್ಗಿರಿ ಕೊಡುವಂತ ಕೆಲಸವೂ ಆಗಿದೆ. ಇವೆರಡರ ನಡುವೆನೂ ಕೂಡ ನಿನ್ನೆ ಸಂಜೆ CM Siddaramaiah, DCM DK Shivakumar ಅವರ ಜೊತೆಗೆ ಸುರ್ಜೇವಾಲ ಅವರ ಸುದೀರ್ಘ ಒಂದು ಸಭೆಯನ್ನ ನಡೆಸಿರುವಂಥದ್ದು. ಆ ಸಭೆಯಲ್ಲಿ ಬೋರ್ಡ್ ಅಂಡ್ ಕಾರ್ಪೊರೇಷನ್ ವಿಚಾರಗಳ ಬಗ್ಗೆ ಚರ್ಚೆ ಆಗಿರುವಂಥದ್ದು, ಮತ್ತೆ ಸಚಿವರ ಕಾರ್ಯವೈಖರಿಯ ವಿಚಾರ ಏನಿದೆ, ಆ ಮೌಲ್ಯಮಾಪನದಲ್ಲಿ ಬಂದಂತಹ ಫಲಿತಾಂಶ ಏನಿದೆ, ಆ ಫಲಿತಾಂಶವನ್ನ ಸಿಎಂ ಸಿದ್ದರಾಮಯ್ಯ ಅವರ ಗಮನಕ್ಕೆ, DCM DK Shivakumar ಅವರ ಗಮನಕ್ಕೆ ತಂದಿದ್ದಾರೆ.
Okay
ತರುವಂತ ಸಂದರ್ಭದಲ್ಲಿ ಕೆಲ ಸಚಿವರ ವಿರುದ್ಧ, ಯಾವೆಲ್ಲ ಸಚಿವರ ವಿರುದ್ಧ ದೋಷಾರೋಪ ಪಟ್ಟಿ ಜಾಸ್ತಿ ಬಂದಿದೆಯೋ ಅವರಿಗೆ ಒಂದಷ್ಟು ಎಚ್ಚರಿಕೆ ಕೊಡುವಂತ ಕೆಲಸವನ್ನ ಆಗಬೇಕು ಅನ್ನುವಂಥ ಸಂದೇಶವನ್ನ ಸುರ್ಜೇವಾಲ ಕೊಟ್ಟಿರುವಂತದ್ದು.
okay
Ranjith.
okay, thank you ತಮ್ಮೆಲ್ಲ ಮಾಹಿತಿಗಾಗಿ ಹನುಮಂತು. ಕಾಂಗ್ರೆಸ್ನಲ್ಲಿ ಪವರ್ ಶೇರಿಂಗ್ ಫೈಟ್ ಜೋರಾಗಿದೆ. ಸಿಎಂ ಗದ್ದುಗೆ ಮೇಲೆ ಕಣ್ಣಿಟ್ಟಿರುವ ಡಿಕೆ ಶಿವಕುಮಾರ್ ಕಸರತ್ತು ನಡೆಸ್ತಾ ಇದ್ದಾರೆ. ಇತ್ತ ಸಿದ್ದರಾಮಯ್ಯ ಒಬಿಸಿ ಸಭೆಯಲ್ಲಿ ತನ್ನ ವಿರೋಧಿಗಳಿಗೆ ಖಡಕ್ ಸಂದೇಶವನ್ನ ರವಾನಿಸಿದ್ದಾರೆ.
ಕಾಂಗ್ರೆಸ್ನಲ್ಲಿ ಮುಖ್ಯಮಂತ್ರಿ ಗದ್ದುಗೆ ಕದನ, ಎದುರಾಳಿಗಳ ವಿರುದ್ಧ ಸಿದ್ದರಾಮಯ್ಯ ಒಬಿಸಿ ಗಾಳ. ಕಾಂಗ್ರೆಸ್ನಲ್ಲಿ ಗದ್ದುಗೆ ಗುದ್ದಾಟ ದಿನಕ್ಕೊಂದು ತಿರುವು ಪಡೆಯುತ್ತಿದೆ. ಕುರ್ಚಿಗೋಸ್ಕರ ಸಿಎಂ ಡಿಸಿಎಂ ಬಣಗಳ ನಡುವೆ ತಿಕ್ಕಾಟ ಶುರುವಾಗಿದೆ. ಹೇಗಾದರೂ ಮಾಡಿ ಗದ್ದುಗೆ ಏರಲು ಡಿಕೆ ಶಿವಕುಮಾರ್ ತೆರೆಮರೆಯಲ್ಲಿ ಕಸರತ್ತು ನಡೆಸುತ್ತಿದ್ದಾರೆ. ಸಿದ್ದರಾಮಯ್ಯ ಬಣ ಮಾತಿನಲ್ಲೇ ಟಕ್ಕರ್ ಕೊಡುತ್ತಿದೆ. ಇತ್ತ ವಿರೋಧಿಗಳ ವಿರುದ್ಧ ಸಿಎಂ ಹೊಸ ದಾಳ ಉರುಳಿಸಿದ್ದಾರೆ.
See, I have made it number of times very clear that whatever decision is taken by the High Command, both myself and D.K. Shivakumar will follow.
Siddaramaiah CM ಕುರ್ಚಿಗೆ AICC ಸಲಹಾ ಮಂಡಳಿ ಶ್ರೀರಕ್ಷೆ ಆಗಲಿದೆ ಅನ್ನೋ ಚರ್ಚೆ ಜೋರಾಗಿದೆ. ಮುಖ್ಯಮಂತ್ರಿ ಗದ್ದುಗೆ ಮೇಲೆ ಕಣ್ಣಿಟ್ಟವರಿಗೆ ಸಿದ್ದರಾಮಯ್ಯ ಸ್ಪಷ್ಟ ಸಂದೇಶ ರವಾನಿಸುತ್ತಿದ್ದಾರೆ. ನಿಮಗೆ ಒಬಿಸಿ ಸಲಹಾ ಮಂಡಳಿ ಬೆಂಬಲ ಸಿಕ್ಕಂತೆ ಅಂತ ಮಾಧ್ಯಮದವರು ಕೇಳಿದ ಪ್ರಶ್ನೆಗೆ ಸಿಎಂ ನಗುತ್ತಲೇ ಉತ್ತರಿಸಿದ್ದಾರೆ.
ಅದಿದೆಯಪ್ಪ, ಅದಿದೆ, ಅದು ಇದಕ್ಕೆ ಈ ಮೀಟಿಂಗ್ ಸಂಬಂಧಪಟ್ಟದ್ದು ಅದು.
ಆತ ಶಾಸಕರು ಸಚಿವರ ಜೊತೆ ಸುರ್ಜೇವಾಲಾ ಸರಣಿ ಸಭೆ ನಡೆಸುತ್ತಿದ್ದಾರೆ. ಏತ cm siddaramaiah ನಾನೇ 5 ವರ್ಷ ಸಿಎಂ ಅಂತ ಖಡಕ್ ಸಂದೇಶ ರವಾನಿಸುತ್ತಿದ್ದಾರೆ. ವಿರೋಧಿಗಳಿಗೆ ಮಾತಿನಲ್ಲೇ ಖಡಕ್ ಉತ್ತರ ಕೊಡುತ್ತಿದ್ದಾರೆ. ಕುರ್ಚಿ ಕದನ ಸಂದರ್ಭದಲ್ಲಿ ಸಿದ್ದರಾಮಯ್ಯ ಮತ್ತೊಮ್ಮೆ ಸ್ಪಷ್ಟ ಸಂದೇಶ ರವಾನಿಸಿದ್ದಾರೆ. Hanumanthu, political bureau, Republic Kannada.